ಸ್ನೇಹಿತರೆ ನಮಸ್ಕಾರ, ನಾನು ಲಕ್ಕಿ. ನಿಮ್ಗೊಂದು ಸ್ಟೋರಿ ಹೇಳ್ತೀನಿ, ಇದು ರಿಯಲ್ ಸ್ಟೋರಿ. ತಮಿಳುನಾಡಿನ ಚೆನ್ನೈನಲ್ಲಿ ನಳಿನಿ ಅನ್ನೋ ಒಂದು ಹುಡುಗಿ ಒಂದು ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇರ್ತಾಳೆ. ಇನ್ನೊಬ್ಬರ ಕೈ ಕೆಳಗೆ ಯಾಕೆ ಕೆಲಸ ಮಾಡ್ಬೇಕು ನಾನು, ನಾನೇ ಒಂದು ಸ್ವಂತ ಬಿಸ್ನೆಸ್ ಮಾಡೋಣ ಅಂತ ಕೆಲಸನ ಬಿಟ್ಟು ಮನೆಗೆ ಬರ್ತಾಳೆ. ಮನೆಗೆ ಬಂದು ಏನ್ ಮಾಡೋದು ಬಿಸ್ನೆಸ್ ಅಂತ ಯೋಚನೆ ಮಾಡ್ಬೇಕಾದ್ರೆ ಯೂಟ್ಯೂಬ್ ಮಾಡೋಣ, ಯೂಟ್ಯೂಬಿನ ದುಡ್ಡು ಮಾಡೋಣ ಅಂತ ಆಸೆ ಬರುತ್ತೆ. ಒಂದು ಯೂಟ್ಯೂಬ್ ಚಾನೆಲ್ ಓಪನ್ ಮಾಡ್ತಾಳೆ, ನಳಿನಿ ಕಿಚನ್ಸ್ ಅಂತ ಮಾಡ್ತಾಳೆ. ಆ ಹುಡುಗಿ ಎಲ್ಲರೂ ಮಾಡ್ದಂಗೆ ಮನೆಯಲ್ಲಿರೋ ವಸ್ತುಗಳನ್ನ ಯೂಸ್ ಮಾಡ್ಕೊಂಡು ಮಾಡ್ಲಿಲ್ಲ, ಪಕ್ಕ ಪ್ರಾಪರ್ ಆಗಿ ಈ ಶೂಟಿಂಗ್ ಅಲ್ಲಿ ಮಾಡ್ತಾರಲ್ಲ, ಮಧ್ಯಾಹ್ನದ ಅಡಿಗೆ ಕಾರ್ಯಕ್ರಮಗಳು ಬರುತ್ತಲ್ಲ, ಎಷ್ಟು ನೀಟಾಗಿ ಸೆಟಪ್ ಮಾಡಿರ್ತಾರೆ, ಅದೇ ತರ ಮನೇಲಿ ಸೆಟಪ್ ಮಾಡಿಸ್ತಾಳೆ. ಲೈಟಿಂಗ್ಸು, ಕ್ಯಾಮ್ರಾ ಎಲ್ಲವನ್ನ ತರಿಸ್ತಾಳೆ. ಅದರ ಖರ್ಚು 8 ಲಕ್ಷ ಆಗುತ್ತೆ. 8 ಲಕ್ಷ ಇನ್ವೆಸ್ಟ್ ಮಾಡಿ ಅಡಿಗೆ ಕಾರ್ಯಕ್ರಮಗಳನ್ನು ಪ್ರಾರಂಭ ಮಾಡ್ತಾಳೆ. ಅದ್ಭುತವಾದ ಅಡಿಗೆಗಳನ್ನು ಮಾಡ್ತಾ ಹೋಗ್ತಾಳೆ. ಸತತವಾಗಿ 3 ವರ್ಷ ಹೆಚ್ಚು ಕಡಿಮೆ 250 ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾಳೆ. ಒಂದಿನ ಯೋಚನೆ ಮಾಡ್ತಾಳೆ, 3 ವರ್ಷ ಸಮಯ ವೇಸ್ಟ್ ಆಗಿದೆ, 250 ವಿಡಿಯೋಗಳು ಅಪ್ಲೋಡ್ ಮಾಡಿದೀನಿ, 8 ಲಕ್ಷ ಖರ್ಚಾಗಿದೆ, ನೋಡಿದ್ರೆ ಸಬ್ಸ್ಕ್ರೈಬರ್ ಬರೀ 11,000 ಜನ ಇದ್ದಾರೆ, ವ್ಯೂಸ್ ಇಲ್ಲ, ಏನು ಕಾಮೆಂಟ್ಸ್ ಇಲ್ಲ, ಟೋಟಲಿ ಯೂಟ್ಯೂಬ್ ಚಾನಲ್ ಫೇಲ್ಯೂರ್ ಆಗೋಯ್ತು ಅವ್ರದ್ದು. ಅದಕ್ಕೆ ತುಂಬಾ ಬೇಸರ ಆಗುತ್ತೆ. ಓ, ಯೂಟ್ಯೂಬ್ ಇಂದ ದುಡ್ಡು ಮಾಡೋಕ್ಕಾಗಲ್ಲ, ಇದು ಸರಿ ಇಲ್ಲ ಅಂತ ಡಿಲೀಟ್ ಮಾಡ್ಬಿಡ್ತಾಳೆ. ಡಿಲೀಟ್ ಆದ್ಮೇಲೆ ನನ್ನ ಹತ್ರ ಕ್ಯಾಮ್ರಾ ಇದೆ, ಲೈಟ್ಸ್ ಇದೆ, ಯಾರಿಗಾದ್ರೂ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿ ಅಂತ ಅವ್ರ ಇನ್ಸ್ಟಾಗ್ರಾಮ್ ಅಲ್ಲಿ ಬರ್ಕೋತಾರೆ. ನಾನು ಇಷ್ಟೊತ್ತು ಸ್ಟೋರಿ ಹೇಳಿದಲ್ಲ, ಈ ಸ್ಟೋರಿನ ಅವ್ರ ಇನ್ಸ್ಟಾಗ್ರಾಮ್ ಅಲ್ಲೇ ಬರ್ಕೊಂಡಿದ್ದಾರೆ. ಇದನ್ನ ಯಾಕೆ ಹೇಳಿದೆ ಅಂದ್ರೆ, ಆ ಹುಡುಗಿಗೆ ತಾಳ್ಮೆ ಇರಬೇಕಾಗಿತ್ತು. ನೀನು ವಿಡಿಯೋಗಳು ಮಾಡಲ್ಲ, ಓಕೆ ಬೇಡ, ಅದು ಚಾನಲ್ ಯಾಕೆ ಡಿಲೀಟ್ ಮಾಡ್ದೆ ನೀನು? ನೀನ್ ಬೇರೆ ವರ್ಕ್ ಮಾಡ್ಕೋ. ಚಾನಲ್ ಹಂಗೆ ಇದ್ದಿದ್ರೆ ನೀನು ಖರ್ಚು ಮಾಡಿದ 8 ಲಕ್ಷಕ್ಕೆ ಬಡ್ಡಿ ಸಮೇತ ಬರ್ತಾ ಇತ್ತು. ಇವತ್ತಲ್ಲ ನಾಳೆ. ಸಕ್ಸಸ್ ಅನ್ನೋದು ಸುಲಭವಾಗಿ ಸಿಗಲ್ಲ, ಕಾಯ್ಬೇಕು. ರಾತ್ರೋರಾತ್ರಿ ಬಂದ್ರು ಬರುತ್ತೆ, ಯಾಕೆ ನೀನು ಅಷ್ಟು ಶ್ರಮ ಹಾಕಿದ್ಯಾ. ಉದಾಹರಣೆಗೆ ಹೇಳ್ತೀನಿ, ನಂದು ಚಾನಲ್ LUCKY TALKIES 7-8 ವರ್ಷ ಆಯ್ತು. 5 ವರ್ಷ ಸಬ್ಸ್ಕ್ರೈಬರ್ ವ್ಯೂಸ್ ನನ್ನ ಚಾನಲ್ ನೋಡೋದೇ ಇರಲಿಲ್ಲ. ನಾನು ಸಣ್ಣ ಪುಟ್ಟ ವಿಡಿಯೋ ಮಾಡ್ಕೊಂಡು ಹೋಗ್ತಿದ್ದೆ. ಒಂದು ದಿನ ಬೆಳಗ್ಗೆ ಮೇಲ್ ಬಂತು, ನೋಡಿದ್ರೆ ರಾತ್ರೋರಾತ್ರಿ ನನಗೆ ಸಬ್ಸ್ಕ್ರೈಬ್ ವ್ಯೂಸು ಎಲ್ಲ ಬಂದೆ ಎಲಿಜಿಬಲ್ ಆಗೋಯ್ತು. ಆವತ್ತಿನ ಡೈಲಿ 700 ರೂಪಾಯಿ ದುಡ್ಡು ಬರೋಕೆ ಸ್ಟಾರ್ಟ್ ಆಯ್ತು. ಒಂದು 20 ದಿನ ಬಂತು, ಮತ್ತೆ ನಾವು ಸಣ್ಣ ಸಮಸ್ಯೆಗಳಿಂದ ಚಾನಲ್ ಬ್ಲಾಕ್ ಆಯ್ತು. ಆಮೇಲೆ ಮೇಲ್ ಕಳಿಸ್ತೆ ಅವ್ರಿಗೆ, ರಿಪ್ಲೈ ಮೇಲ್ಗಳು ಹಿಂಗೆ ಆಗಿ 1 ವರ್ಷ ಚಾನಲ್ ಬ್ಲಾಕ್. ಅದಾದ್ಮೇಲೆ ಚಾನಲ್ ಓಪನ್ ಆಯ್ತು. ಈಗ ಓಪನ್ ಆಗಿ ನಡೀತಾ ಇದೆ. ದಿನಕ್ಕೆ 10 ರೂಪಾಯಿ ಬರ್ತಾ ಇದೆ, 10 ರೂಪಾಯಿ ಬರ್ತಾ ಇದೆ. ಇದು ಏನಕ್ಕೆ ಅಂತ ಡಿಲೀಟ್ ಮಾಡ್ಬಿಟ್ರೆ ಹಂಗ್ ಮಾಡಬಾರ್ದು. ನನಗೊಂದು ನಂಬಿಕೆ ಇದೆ ನೋಡಿ, 5 ವರ್ಷ ಮಾಡಿ ಏನು ಸಕ್ಸಸ್ ಇಲ್ಲ, ರಾತ್ರಿ ರಾತ್ರಿ ಒಂದ್ ದಿನಕ್ಕೆ ಸಕ್ಸಸ್ ಬಂತು, ಸಬ್ಸ್ಕ್ರೈಬರು ವ್ಯೂವರ್ಸ್ ಬಂದ್ರು. ಈಗ ಹೆಚ್ಚು ವಿಡಿಯೋಗಳನ್ನು ಹಾಕಿದ್ದೀನಿ, ಇವತ್ತಲ್ಲ ನಾಳೆ ಯಾವುದೋ ಒಂದು ವಿಡಿಯೋ ಬರುತ್ತೆ, ನನಗೆ ಸಕ್ಸಸ್ ಆಗುತ್ತೆ ಅನ್ನೋ ನಂಬಿಕೆ ಇದೆ. ನಾನು ತಾಳ್ಮೆಯಿಂದ ಕಾಯ್ತೀನಿ. ಒಂದ್ ವೇಳೆ ಬರ್ಲಿಲ್ವಾ ಬೇಡ ಬಿಡಿ, ನನ್ನ ಮೆಮೊರೀಸ್ಗಾದ್ರೂ ಇರುತ್ತಲ್ವಾ.
ಅಷ್ಟೇ ಹೇಳೋದು ನಾನು. ತಾಳ್ಮೆ ಇರಬೇಕು, ಯಾವುದು ಸುಲಭವಾಗಿ ಸಿಗಲ್ಲ. ವೆಯ್ಟ್ ಮಾಡ್ಬೇಕಾಗಿತ್ತು. ಆ ಹುಡುಗಿ ವೆಯ್ಟ್ ಮಾಡಿದ್ರೆ ಗ್ಯಾರಂಟಿ ಸಕ್ಸಸ್ ಸಿಕ್ಕೇ ಸಿಕ್ಕಿರೋದು. ಅದಕ್ಕೆ ನೀವು ಯಾರಾದ್ರೂ ಯೂಟ್ಯೂಬ್ ಚಾನಲ್ ಮಾಡ್ತಾ ಇದ್ರು ತಾಳ್ಮೆ ಇರಲಿ. ಓಕೆ, ನಮಸ್ಕಾರ.